ಹಾ ಸಂಘ ನೋಡು ಸಂಘ, ನನ್ನ ಗಂಡ ಬಾವ ಮೈದುರ ಸಂಘ ಬಾಳ ಕೆಟ್ಟ ಇದ್ದಾರು.
ಭಾಳ ಕೆಟ್ಟದಾರ ಅವ್ರು.
ಜೇರಕರ್ತ ಅವ್ರ ಕೈಯಾಗ ನೀನು ಸಿಕ್ಕರೆ ಒಂದು ಕಡತ ಎಡ ತುಂಡ ಮಾಡಿ ಊರಾಗ ಶಾಗ ಹೋಗದ ಮ್ಯಾಲ ದನಕರ ಹಾಸ್ಕೊಂಡು ಹೋದಾರು. ಸಂಘ, ನನ್ನ ಮೇಲೆ ಮನಸ್ಸು ಮಾಡಿ ನೀನು ಮಣ್ಣ ಪಾಲಾಗೋದು ಛಲವಲ್ಲ. ನೀನು ಕರೆಯಬಾರದು, ನಾನು ಬರೋದಿಲ್ಲ.
ಏನೇ ಗಂಗಾ?
ಹಾ.
ನೀನು ಹಿರಿಯರ ಬಗ್ಗೆ ಅಂತ ಕೇಳ್ತೆ.
ಹೌದು.
ಅವರು ಭಾಳ ಸೊಟ್ಟ.
ಹಾ ಹಾ.
ಅವರ ಕಾಯಿಪಲ್ಲೆ ಇರನ್ನ. ಹಾ, ಇರ್ಲಿ. ಅವ್ರು ಏನ್ ಮಾಡೋರು ನಮ್ಮನ್ನ?
ಹಾ ಹಾ.
ಸೊಟ್ಟಗಳವ್ರು. ಸರ ಬಂದ ಮತ್ತೆ ಬಂದು ಇಳ್ಕೊಂಡು ಹೋಗೋ ತಳಗ.
ಹಾ ಹಾ.
ಹಾ, ಹೇಳ್ತೀನಿ ಕೇಳು. ಚಂದ ಹೇಳು.
ಸಂಘ, ಚಂದಾಗ ಹೇಳು.
ನೀ ಅಕ್ಕಲ ಗಂಗಿ ಏನಂತಿ, ನಿನ್ ಮ್ಯಾಲ ನನ್ನ ಪ್ರೀತೇನಾ? ನೀ ಅಕ್ಕಲ ಗಂಗಿ ಏನಂತಿ, ನಿನ್ ಮ್ಯಾಲ ನನ್ನ ಪ್ರೀತೇನಾ?
ಕೆಂಬಲಿ ಬಿಟ್ಟ ಕೇಳಿದ್ರ.
ನಾ ಜುಮ್ಮನ ಬಿಟ್ಟ, ನಾ ಜುಮ್ಮನ ಬಿಟ್ಟ, ನಾ ಜುಮ್ಮನ ಬಿಟ್ಟ ಕೇಳಿದ್ರ ಮುಗ ಮುರದ ಹೋಗ್ತೇನಾ?
ಸಂಘ, ಚಂದಾಗ ಹೇಳುವಂತರಾಗು.
ಬೆಂಬಲಿ ಬಿಟ್ಟ ಕೇಳಿದ್ರ.
ಹಾ ಹಾ.
ನಾ ಜುಮ್ಮನ ಬಿಟ್ಟ, ನಾ ಜುಮ್ಮನ ಬಿಟ್ಟ, ನಾ ಜುಮ್ಮನ ಬಿಟ್ಟ ಕೇಳಿದ್ರ ಮುಗ ಮುರದ ಹೋಗ್ತೇನಾ?
ಯಾವ ದೊಡ್ಡ
ನೀ ಊರಾಗಿದ್ದ ಬಾಳೆ ಮಾಡೆ, ನೀ ದೊಡ್ಡ ಗರತೇನಾ?
ಆಗಿದ್ದ ಬಾಳೆ ಮಾಡ.
ನೀ ಊರಾಗಿದ್ದ ಬಾಳೆ ಮಾಡೆ, ನೀ ಯಾವ ದೊಡ್ಡ ಗರತೇನಾ?
ಹಾ ಹಾ.
ಆ ಬಾಯಿ ಕೇಳಿದ್ರ.
ನಾ ಬಾಯ್ ತೆರ್ದ, ನಾ ಬಾಯ್ ತೆರ್ದ, ನಾ ಬಾಯ್ ತೆರ್ದ ಕೇಳಿದ್ರ ಮುಗ ಮುರದ ಹೋಗ್ತೇನಾ?
ಸಂಘ, ಚಂದಾಗ ಹೇಳುವಂತರಾಗು.
ಏನು ಮಂತ್ರ ಮಾಡಿ ಮಂದನ ಮಾಡಿ ಸುಂದರಿ, ಹೆಚ್ಚಿನ ಒಬ್ಬ ನಾನು ಮೆಚ್ಚಿದನು.
ಹಾ ಹಾ.
ನನ್ನ ಕಾಮ ತಾಳಲಾರದೆ ನಿನ್ನ ಹುಚ್ಚಿನ ಬಸ್ಸಿಗೆ ಬಂದಿದ್ದೀನಿ.
ಹ್ಮ್.
ಸುಮ್ಮನೆ ನಮ್ಮ ಪ್ರತಿಭೆ ಕೊಡ್ಸ್ಕೊಂಡು ನನ್ನ ಮೈ ಮಾಸ ಬಂದು ನನ್ನ ಮನಸ್ಸು ಬಂದು ನಿಂತು ಹೋಗಂತಲ್ಲ.
ಹಾ ಹಾ, ಸಂಘ ಹೇಳ್ತೇನೆ ಕೇಳು.
ಚಂದವಾಗಿ ಹೇಳು.
ಹಾ, ನೀ ಏನ ಗಂಟ ಬಿದ್ದ ಸಂಘ ಹರ್ಲಿ ಹೊರ್ಲಾರೆ ನಾಯ್.
ನೀ ಏನು ಗಂಟ ಬಿದ್ದ ಸಂಗ ಹರ್ಲಿ ಹೊರ್ಲಾರು ನಾನಾಯ್.
ಸಂಘ ಹೇಳ್ತೇನೆ ಕೇಳು. ನೀ ಏನ ಗಂಟ ಬಿದ್ದ ಸಂಘ ಹರ್ಲಿ ಹೊರ್ಲಾರೆ ನಾಯ್.
ನೀ ಏನು ಗಂಟ ಬಿದ್ದ ಸಂಗ ಹರ್ಲಿ ಹೊರ್ಲಾರು ನಾನಾಯ್.
ನೀ ಸುಣ್ಣದಿಂದ ಸಂಗ್ಯಾ ಸುಣ್ಣದಿಂದ ಮಂಗ್ಯ ನಂಗ ಹಲ್ಲ ಕಸದಿಯೋ ನೀ ನಾಯ್.
ನೀ ಸುಣ್ಣ ತಿಂದೆ, ನೀ ಸುಣ್ಣ ತಿಂದ ಮಂಗ್ಯ ನಂಗೆ ಹಲ್ಲ ಕಿಸದಿಯೋ ನೀ ನಾನಾಯ್.
ನೀ ಸುಣ್ಣ ತಿಂದ ಸಂಗ್ಯಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಸದಿಯೋ ನೀ ನಾಯ್.
ನೀ ಸುಣ್ಣ ತಿಂದೆ, ನೀ ಸುಣ್ಣ ತಿಂದ ಮಂಗ್ಯ ನಂಗೆ ಹಲ್ಲ ಕಿಸದಿಯೋ ನೀ ನಾನಾಯ್. ಕಣ್ಣಿಗೆ ಛಾಯ
ಕಣ್ಣಿಗೆ ಛಾಯ ವಾದಿನಂತಿಯೋ ನೀ ನಾಯ್.
ನೀ ಕಪದ ಗುಡ್ಡ ಕಣ್ಣಿಗೆ ಛಾಯ ವಾದ್ಯನಂತೀಯೋ ನೀ ನಾನಾಯ್.
ನೀ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ವಾದಿನಂತಿಯೋ ನೀ ನಾಯ್.
ನೀ ಕಪದ ಗುಡ್ಡ ಕಣ್ಣಿಗೆ ಛಾಯ ವಾದ್ಯನಂತೀಯೋ ನೀ ನಾನಾಯ್.
ಇದ್ರಾಗ ಏನೇನು ಹುಡುಗ ಏನೇನು ಹುರಳಿಲ್ಲ ಮೂರ ದಿನದ ಸಂತೆ ನಾಯ್.
ಇದ್ರಾಗ ಏನೇನು ಹುಡುಗ ಏನೇನು ಹುರಳಿಲ್ಲ ಮೂರ ದಿನದ ಸಂತೆ ನಾಯ್.
ಈ ಮಂಡದಳು ಕಂಡ ಬೆಟ್ಟ ಶಾಪುರ್ ಶಂಕರ್ನ ಮೂರ್ತಿ ನಾಯ್.
ಈ ಮಂಡದಳು ಗಂಡ ಬೆಟ್ಟ ಶಾಪುರ್ ಶಂಕರನ ಮೂರ್ತಿ ನಾಯ್.
ಆತನ ದಯದಿಂದ ಆತನ ಕರುಣಾದಿಂದ ಹೇಳತೇನ ಇದು ಒಂದು ಹೊಸ ಭರಸೆ ನಾಯ್.
ಆತನ ದಯಾದಿಂದ ಆತನ ಕರುಣಾದಿಂದ ಹೇಳ್ತೀನಿ ಇದು ಒಂದು ಹೊಸ ಭರತೆ. ಹಾ.
ಆ ಸಂಘ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ, ದೂರಿನ ಗುಡ್ಡ ದೂರಿಗೆ ಛಾಯ.
ಹಾ ಹಾ ಹಾ
ಅದರ ಮುಂದೆ ಹೋಗಿ ನಿಂತು ನೋಡಿದರೆ ಸಂಘ ಕಲ್ಲ ಮುಳ್ಳ ಬಾಳ ಇರುವುದು.
ಹಾ ಹಾ
ಆ ಕಲ್ಲ ಮುಳ್ಳ ತೊಳೆದು ಸಂಘ ನೀನು ಮಣ್ಣ ಪಾಲಾಗೋದು ಚೆಲುವಲ್ಲ.
ಹಾ.
ಇನ್ನು ಮುಂದೆ ನೀನು ಕರೆಯಬಾರದು, ನಾನು ಬರೋದಿಲ್ಲ.
ಏನು ಗಂಗಾ, ಹೇಳ್ತೀನಿ ಕೇಳು.
ಹಾ ಸಂಘ ಚಂದವಾಗಿ ಹೇಳು.
ತಡೆಯಲಾರದ
ತಡೆಯಲಾರದ
ಹಾ ಹಾ ಸಂಗ, ಚೆನ್ನಾಗಿ ಹೇಳುವಂತನಾಗು.
ಏನು ನಾರಿ ಮೋಹಚದ ಮೋಹವಾದ ಗಂಗೆ, ನಿನ್ನ ಹೋಗಿ ನಿನ್ನ ರೂಪಕ್ಕೆ ಮೆಚ್ಚಿ ನಮ್ಮ ಕಾಮ ತಾಳಲಾರದೆ ನಿನ್ನನ್ನು ಹುಚ್ಚು ಬಿಡಿಸಿಕೆ ಬಂದಿದ್ದೀನಿ.
ಹಾ.
ಎಷ್ಟಿಂದ ಬಂದು ನಾನು ಎಲ್ಲಿ ಮತ್ತೆ ಎಲ್ಲಿ ತಂದು ಹೋಗಂತಳಗು.
ಹಾ ಹಾ ಸಂಘ, ಹಿಂಗಂತಾರಲ್ಲ?
ಹಾ, ಹಿಂಗಂತ ನೋಡು.
ಸಂಘ, ಮತ್ತಾರ ಹೇಳ್ತೇನೆ ಕೇಳ್ರಿ.
ಚಂದಾಗಿ ಹೇಳು.
ಹಾ, ನನ್ನ ಗಂಡ ಮುತ್ತಿನ ಚಂಡ ಈರ್ಯ ದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯ ದಾನೋ ಪುಂಡ.
ನನ್ನ ಗಂಡೆ ಮುತ್ತಿನ ಚಂಡ ಈರ್ಯ ಅದಾನೋ ಪುಂಡ.
ಸಂಘ ಕೇಳು.
ನನ್ನ ಗಂಡೆ ಮುತ್ತಿನ ಚಂಡ ಈರ್ಯ ಅದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯ ದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯ ದಾನೋ ಪುಂಡ.
ನನ್ನ ಗಂಡೆ ಮುತ್ತಿನ ಚಂಡ ಈರ್ಯ ಅದಾನೋ ಪುಂಡ.
ಸಂಘ ಕೇಳು.
ನನ್ನ ಗಂಡೆ ಮುತ್ತಿನ ಚಂಡ ಈರ್ಯ ಅದಾನೋ ಪುಂಡ.
ದಾನ ಪುಂಡ ಹರಶಾನ ನಿನ್ನ ರುಂಡ.
ಈರ್ಯ ಅದಾನೋ ಪುಂಡ ಹರಜಾನೋ ನಿಂದ ರುಂಡ.
ಕೇಳು. ಹಿರಿಯ ಆದಾನ ಪುಂಡ ಹರಶಾನ ನಿನ್ನ ರುಂಡ.
ಹಿರಿಯ ಆದಾನೋ ಪುಂಡ ಹರಸಾನೋ ನಿನ್ನ ರುಂಡ.
ಹೋಗೋ ಸುಳ್ಳ ಪಡಿವಾರ ದೊಡ್ಡ ಸ್ಥಾನ, ಹೇಳಬ್ಯಾಡೋ ಹೋಗೋ ಸುಳ್ಳ ಪಡಿವಾರ ದೊಡ್ಡ ಸ್ಥಾನ.
ನನಗಂಡೆ ಮುತ್ತಿನ ಚಂಡ ಈರ್ಯ ಆದಾನೋ ಪುಂಡ. ನನಗಂಡೆ ಮುತ್ತಿನ ಚಂಡ ಈರ್ಯ ಆದಾನೋ ಪುಂಡ.
ಹಾ ಸಂಘ, ನನ್ನ ಮೇಲೆ ಮನಸ್ಸು ಮಾಡಿ ಸಂಘ ನೀನು ನನ್ನ ಕರಿತಾ ಇದ್ದೀಯಾ, ಆದ್ರೆ ಸಂಘ ನನ್ನ ಮನಸ್ಸು ನಿನ್ನ ಮೇಲೆ ಆಗಿಲ್ಲ. ಸಂಘ ನಾನು ಏಕ ಜಾತ ಬರೋದಿಲ್ಲ.
ಯಾಕೆ ಬರಂಗಿಲ್ಲ?
ಹೌದು.
ಏನ್ ಗಂಗ ಹೇಳ್ತೀನಿ ಕೇಳು.
ಸಂಘ ಚಂದವಾಗಿ ಹೇಳು.
ಬಸವಂತ ಅವರೇ ಮಾನವರಲ್ಲ. ಪಕ್ಷಿ ಬಸವಂತ ಅವರೇ ಮಾನವರಲ್ಲ.
ಹಾ ಹಾ.
ಏನು ಗಂಗಾ, ಏನು ಗಂಗಾ, ನೀನು ಈ ಪಕ್ಷಿ ಬಂದು ನಾನು ಉಣ್ಣ ತಗೊಂಡ್ ಚಿಂತಿಲ್ಲ.
ಹಾ ಹಾ. ಹಾ. ಹೌದ್ರಿ?
ನೀನು ಯಾರು ಬಿಡು ನೋಡು.
ಹಾ ಹಾ. ಏನು ಸಂಘ, ನಿನಗೊಳಗಾದಂಗ ಆದರೆ ಸಂಘ ನಾನು ಹುಟ್ಟಂದ ಪೀತಾಂಬರವೇ ಅಲ್ಲ.
ಏನು ಗಂಗಾ?
ಹಾ.
ಏನು ಕೇಳಿ ನಾ ಕೆಳಗೆ ಕೊಟ್ಟಾಗ ಸಂಖ್ಯಾ ನನ್ನ ಜೀವ ಚಂದ ವಾಸಲ್ಲ ನೋಡು.
ಹಾ ಹಾ. ಸಂಘ ನಿನಗೊಳಗಾದಂಗ ಆದ್ರೆ ನಾನು ತೊಟ್ಟಂತ ಕುಬ್ಬಸವೇ ಅಲ್ಲ.
ಏನು ಗಂಗಾ, ನೀನು ಕೆಳಗೆ ನಾ ಕೊಟ್ಟಂಗ ಆದ್ರ ನನ್ನ ಜೀವ ಕೊಟ್ಟಂತ ಸೇಟಲ್ಲ ನೋಡ.
ಹಾ. ಸಂಘ ನಿನಗೊಳಗಾದಂಗ ಆದರೆ ನನ್ನ ಕೈಯಲ್ಲಿರುವಂತಹ ಬಳಿನೇ ಅಲ್ಲ.
ಏನು ಗಂಗಾ?
ಹಾ.
ನಿನಗೆ ನಾ ಕೆಳಗೆ ಬಿಟ್ರಂಗ ಆದ್ರ ಈ ಊರಾಗ ಇರುಲ್ಲ.
ಹಾ, ಹಾ. ಸಂಘ.
ಇಟ್ಟಂತ ದೋತ್ರ ಅಂತ.
ಓಹೋ ಸಂಘ, ಇನ್ನು ಮುಂದೆ ನಿನಗೊಳಗಾದಂಗ ಆದ್ರೆ ನನ್ನ ಹಣೆ ಮೇಲಿರುವಂತಹ ಕುಂಕುಮವೇ ಅಲ್ಲ.
ಏನೇ ಗಂಗಾ?
ಹಾ.
ಹುಡುಗನ ಬಿಟ್ಟಂಗ ಆದ್ರ ನನ್ನ ಜೀವ ಕೊಟ್ಟಂತ ಪೌಡ ನೋಡು.
ಹಾ, ಹಾ. ಹಾ ಹಾ, ಸಂಘ ಹೆಂಗಂದ್ರಲ್ಲ ಸಂಘ ಅಲ್ಲೇನು ಹೊಂಟೈತ್ ನೋಡು.
ಅದು ಅಲ್ಲೇ ಹೊಂಟೈತ.
ಅಲ್ಲೇ ನೋಡು ಮ್ಯಾಲ.
ಅಳಮಾಗಿನ ಹೋದ.